ಮನಸ್ಸುಗಳನ್ನು ಕಟ್ಟುವ, ಮನುಷ್ಯ ಮನಸ್ಸಲ್ಲಿ ಒಡಕನ್ನು ತಪ್ಪಿಸುವಂಥ ಈ ಸಂಗೀತದ ಬಿತ್ತುವಂಥ ಕೆಲಸ ಇದೆಯಲ್ಲ, ಒಟ್ಟಿಗೆ ಮಾಡುವಂಥ ಕೆಲಸ, ಅದು ನಿಜವಾಗ್ಲೂ ನಿಜವಾಗ್ಲೂ ಸಂಭ್ರಮದ ಮತ್ತು ಅವರನ್ನು ಶ್ಲಾಘಿಸುವಂಥ ಕೆಲಸ. ಅವ್ರ ಪಾಡಿಗವರು ಅವರ ಉದ್ಯಮವನ್ನು ಮಾಡಿಕೊಂಡು ಅದರಲ್ಲೂ ಸಹ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು, ಪ್ರಶಸ್ತಿಯನ್ನು ಪಡೆದು ಭಾಜನರಾದಂಥವ್ರು. ಅವ್ರು ಕೈ ಹಾಕಿದ್ದೆಲ್ಲ ಒಂದು ರೀತಿ ಬಂಗಾರ ಆಗ್ಬಿಡುತ್ತೆ. ಇದೆಲ್ಲ ಅವರ ಕೈಗುಣ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ. ಈ ಒಂದು ಸುಗಮ ಸಂಗೀತ ಇದೆ ಅನ್ನೋದು ಕೆಲವರಿಗೆ ಗೊತ್ತಿರಲಿಲ್ಲ, ರಾಜ್ಯ ಮಟ್ಟದಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ. ಅದು ಗೊತ್ತು ಮಾಡಿದಂಥವ್ರು ನಮ್ಮ ಬೈರಿಯವರು. ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಒಂದು ದೊಡ್ಡ ತಾಳ್ಮೆ ಶಕ್ತಿ ಅವರಲ್ಲಿ ಇದೆ. ಅವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗೆ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನ ಅಲೇ ಡಾಕ್ಟರ್ ನಾ ಗಂಗಾಧರಪ್ಪನವರು ವಹಿಸಿದ್ದಾರೆ. ನಾಗರಾಜ್ ಅವರು ಒಂದು ಎಲ್ಲರೂ ಚಪ್ಪಾಳೆ ಹೊಡೆದಿರಿ. ಅಂದ್ರೆ ನಮ್ಮ ನೋಡಿ, ಎಲ್ಲ ಕೊನೆಯಲ್ಲಿ ಕಾಣ್ದಂಗೆ ಕೂತಿದ್ದಾರೆ ನಮ್ಮ ಡಾಕ್ಟರ್ ನಾ ಗಂಗಾಧರಪ್ಪನವರು. ಅವರು ಶಿಕ್ಷಣ ವೃತ್ತಿಯಲ್ಲಿ ಇದ್ಕೊಂಡಿದ್ದಂಥವ್ರು. ನನಗೆ ಶಿಕ್ಷಕನಾಗಿ ಸೇವೆ ಮಾಡ್ಬೇಕಂತ ಭಾರಿ ಆಸೆ ಇತ್ತು. ಅದ್ಯಾಕೋ ಕಾನೂನು ಓದಿ ಅಂತೇಳಿ ನಮ್ಮನೇಲಿ ಕಳಿಸ್ಬಿಟ್ಟು TCH ಮಾಡಿ ಶಿಕ್ಷಕನಾಗಬೇಕು ಅಂತಿದ್ದೆ. ಇಲ್ಲ ಇಲ್ಲ, ನೀನು ಕಾನೂನು ಪದವಿಯನ್ನು ಮಾಡಿ ದೊಡ್ಡ ಕಾನೂನಿನಲ್ಲಿ ಸಾಮಾನ್ಯರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡು ಅಂತೇಳಿ ಕಳಿಸಿದರು. ಅದಕ್ಕೆ ಬಹಳ ಪೂರಕವಾಗಿ ನೆರವಾದವರು ನಮ್ಮ ಶ್ರೀಮತಿ ಡಾಕ್ಟರ್ ಅನ್ಸೂಯ ಇಲ್ಲಿ ಕುಳಿತಿದ್ದಾರೆ. ಅವರ ಪ್ರೇರಣೆಯೂ ಸಹ ಅದಕ್ಕೆ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಬಹಳ ಪವಿತ್ರವಾದ ಕೆಲಸ ಶಿಕ್ಷಣ ವೃತ್ತಿ ಇದೆಯಲ್ಲ, ಅದಕ್ಕಿಂತ ಪವಿತ್ರವಾದ ಕೆಲಸ ಇಲ್ಲವೇ ಇಲ್ಲ ಅಂತ ಹೇಳ್ತೇನೆ. ಆ ಪವಿತ್ರವಾದ ಕೆಲಸವನ್ನು ಮಾಡಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದಂಥವರು ಡಾಕ್ಟರ್ ನಾ ಗಂಗಾಧರಪ್ಪನವರು. ಅವರನ್ನ ಬಗ್ಗೆ ಹೇಳಲಿಕ್ಕೆ ಹೋದರೆ ಸುಮಾರು ನಾನು 2 ದಿವಸ ಮಾತನಾಡಬಲ್ಲೆ, ನಾನು ಹೆಚ್ಚು ಪರಿಚಯ ಮಾಡಲಿಕ್ಕೆ ಹೋಗೋದಿಲ್ಲ. ಅವರೆಲ್ಲ ನಮ್ಮ ಜೊತೆಯಲ್ಲಿ ಇರೋದೇ ಒಂದು ನಮ್ಗೆ ಶ್ರೇಯಸ್ಸು ಅಂತ ನಾನು ಅಂದ್ಕೊಂಡು ಅವರಿಗೂ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಬಹಳ ಮುಖ್ಯವಾಗಿ ಈ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗುವಂಥ ಶ್ರೀಕಂಠೇಶ್ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವರು ಶಿಕ್ಷಕರು, ಶಿಕ್ಷಕ ವೃತ್ತಿಯಲ್ಲಿ ಅದನ್ನು ನಿರ್ವಹಣೆ ಮಾಡಿ ಅಧಿಕಾರಿಗಳಾಗಿ ಸೇವೆ ಮಾಡಿದಂಥವರು, ಮಕ್ಕಳ ಹೃದಯವನ್ನು ಬಲ್ಲಂಥವರು, ಮಕ್ಕಳ ಕಣ್ಣೋಟದಲ್ಲಿ ಅವರನ್ನ ಅಳತೆ ಮಾಡಿ ಏನು ಬೇಕು ಅನ್ನೋದನ್ನು ಕೊಡುವಂಥ ಶಕ್ತಿ ನಮ್ಮ ಶ್ರೀಕಂಠೇಶ್ ಅವರಿಗಿದೆ. ಒಳ್ಳೆಯ ಸಂಗೀತಗಾರರು ಸಹ, ಬಹಳ ಮುಖ್ಯವಾಗಿ ಪರಿಸರ ತಜ್ಞ ಅವರು.
ಸೈನ್ ಮಾಡಿದ್ರೆ.
ಅವರು ನೀವು ಒಂದು ನಮ್ಮನ್ನ ತುಂಬ, ನಾನು ಹೋಗಿ ನೋಡ್ಕೊಂಡು ಬಂದೆ, ಅವ್ರು ಇಲ್ಲದೇ ಇರೋ ಸಂದರ್ಭದಲ್ಲಿ ಹೋಗಿದ್ದೆ. ಮಕ್ಕಳನ್ನು ಸಾಕಿದ ಹಾಗೆ ಒಂದು ಪಾರ್ಕನ್ನು ಮಾಡಿ, ಉದ್ಯಾನವನವನ್ನು ಮಾಡಿ, ಆ ವನದ ಸಿರಿಯನ್ನು ಕಾಪಾಡುವಂಥ, ಗಿಡಗಳನ್ನು ಸಂಭ್ರಮದಿಂದ ಕಾಪಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಗಿಡಗಳು ಈಗೆಲ್ಲ ಮರವಾಗಿ ಬೆಳೆದಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಶ್ರೀಕಂಠೇಶ್ ಅವರು ಮತ್ತು ಅವರ ಕಾಳಜಿ ಮತ್ತು ಅವರ ತಂಡ. ಎಲ್ಲ ಏರಿಯಾದಲ್ಲೂ ಒಂದೊಂದು ಮಹಲ್ಲದಲ್ಲಿ ಇಂಥ ವ್ಯಕ್ತಿಗಳಿದ್ದರೆ ಅಲ್ಲಿ ಉಸಿರಾಡಲಿಕ್ಕೆ ತೊಂದರೆ ಆಗಲ್ಲ, ಕಾಯಿಲೆಗಳು ಕಡಿಮೆ ಆಗುತ್ತೆ. ನಾವೆಲ್ಲರೂ ಆ ಥರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಮಾಡಬೇಕಾದ ಅನಿವಾರ್ಯತೆ ಇದೆ ಈಗ. ಯಾಕಂದರೆ ನಾನು ಪ್ರಾರಂಭ ಮಾಡಿದೆ, ನಮ್ಮ ಮನೆ ಎದುರುಗಡೆ ಪಾರ್ಕ್ ಇದೆ, ಅದು ಭಾಳ ವರ್ಷಗಳ 78ರಲ್ಲಿ ಹಾಕಿದ್ದು, ಈಗ ದೊಡ್ಡ ಮರಗಳಾಗಿ ಬಂದಿದ್ದಾವೆ. ಅದು ತುಂಬ ಕಷ್ಟದ ಕೆಲಸ. ಅದನ್ನು ಮರಗಳನ್ನು ಕಾಪಾಡೋದೇ ನಮ್ಗೆ ಕಷ್ಟ ಆಗುತ್ತೆ. ನಾಲ್ಕೈದು ಸಾರಿ ನೆಟ್ಟರು, ನಾಲ್ಕೈದು ಸಾರಿ ಕಿತ್ಕೊಂಡು ಹೋದ್ರು. ರಾತ್ರಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಅವ್ರು ಎಲ್ಲೆಲ್ಲಿ ನಟ್ಟಿದ್ರು, ಏನು ಮಾಡ್ತಿದ್ರೋ, ಒಲೆಗೆ ಹಾಕ್ತಿದ್ರೋ ಗೊತ್ತಿಲ್ಲ. ಹಾಗಾಗಿ ಅಂತ ಒಂದು ಸಾಹಸದ ಕೆಲಸವನ್ನು ಅವರು ಮಾಡಿ ಈ ದೇಶಕ್ಕೆ, ಈ ನಾಡಿಗೆ ದೊಡ್ಡ ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ. ಜೊತೆಯಲ್ಲಿ ಜಿ ಮಾರಹಳ್ಳಿ ರಂಗಸ್ವಾಮಿ ಅವರು, ಸುತ್ತೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ತುಂಬ ಅಪರೂಪದ ತಿಳುವಳಿಕೆವಂತರು ಅವರು. ನೋಡ್ಲಿಕ್ಕೆ ಸಾಮಾನ್ಯವಾಗಿ ಕಾಣಿಸ್ತಾರೆ, ಅಪಾರವಾದ ಅಧ್ಯಯನ ಮಾಡಿರ್ತಕ್ಕಂಥವ್ರು. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಈ ಭಾರತದ ರಾಷ್ಟ್ರ ಹೇಗಿರಬೇಕು, ಏನಾಗಬೇಕಾಗಿರ್ಬೇಕು ಒಂದು ದೊಡ್ಡ ಕಾಳಜಿ ಉಳ್ಳಂಥವ್ರು ನಮ್ಮ ಜಿ ಮಾರನಹಳ್ಳಿ ರಂಗಸ್ವಾಮಿಯವರು. ಅವರು ಈ ಕವಿಗೋಷ್ಠಿಯ ತೀರ್ಪುಗಾರರಾಗಿ ಇಲ್ಲಿ ಆಗಮಿಸಿದ್ದಾರೆ. ಇನ್ನೊಬ್ಬರು NV Ramesh ಅವರು. ರಮೇಶ್ ಅವರ ಪರಿಚಯವನ್ನು ನನಗಿಂತ ಚೆನ್ನಾಗಿ ನಿಮಗೆ ಎಲ್ಲ ಗೊತ್ತಿರುವಂಥವ್ರು. ನಿವೃತ್ತ ಕಾರ್ಯಕ್ರಮ ಅಧಿಕಾರಿಗಳು, ಆಕಾಶವಾಣಿಯಲ್ಲಿ ಇದ್ಕೊಂಡು ಅವರು ಕೈಯಾಡಿಸದ ಕ್ಷೇತ್ರ ಇಲ್ಲ. ಸಂಸ್ಕೃತಿ, ಸಾಹಿತ್ಯ, ಸಮಾಜ ಸೇವೆ ಮೂರೂ ಕ್ಷೇತ್ರಗಳಲ್ಲಿ ಅವರ ಇಡೀ ಕುಟುಂಬ ಅರ್ಪಣೆ ಮನೋಭಾವದಿಂದ ಕೆಲಸವನ್ನು ಮಾಡ್ತಾ ಬರ್ತಾ ಇದೆ. ತ್ಯಾಗಜೀವಿ ಅವರು. ದಿವಸಕ್ಕೊಂದು ಕಾರ್ಯಕ್ರಮ ಮಾಡ್ತಾರೆ. ಈಗ ಸ್ವಲ್ಪ ಒಂದು ವಾರದಿಂದ ಎಲ್ಲ ಕಡಿಮೆ ಆಗಿದೆ. ಸುಮಾರು 400 ಕೃತಿಗಳನ್ನು ಹೊರತರುವಂಥ ಕೆಲಸವನ್ನು ಮಾಡಿದ್ದಾರೆ. ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಹಾಗೆ ಅವರು ಒಂದು ರೀತಿ ವೈದ್ಯರಿಗೆ ವೈದ್ಯರು. ಅಷ್ಟೊಂದು ವೈದ್ಯಕೀಯ ಕ್ಷೇತ್ರದಲ್ಲಿ, ಯಾಕಂದರೆ ಅವ್ರ ಮನೆಯಲ್ಲೇ ಕೆಲವು ಅನಾಹುತಗಳು ನಡೆದಾಗ ಅವರೇ ವೈದ್ಯರಾಗಿ ಆಗ್ಬಿಟ್ಟಿದ್ದಾರೆ. ಅವರಿಗೂ ರೋಗ ಬಂದಾಗ ಅವರು ಅದನ್ನು ತಿಳ್ಕೊಂಡು ಅವರೇ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದಂಥವರು ಅವರು ರಮೇಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಶ್ರೀಮತಿ ಪ್ರಭಾಶಾಸ್ತ್ರಿ ಜೋಶಲ್ ಅವರು ನಮ್ಮವರಲ್ಲ.
ನೋಡಿ, ಅವರು ಆಂಧ್ರ ಪ್ರದೇಶದಿಂದ ಬಂದು ಗಂಡ ಇಲ್ಲಿ ಕರ್ಕೊಂಡ್ಬಂದು ಕೂಡ ಹಾಕ್ಬಿಟ್ಟು ನಾನು ಏನ್ ಮಾಡ್ಲಿ ಇಲ್ಲಿ ಬಿಟ್ಟು ಹೋದ್ರೆ ಅಂತ ಇದ್ದಾಗ ನಾನು ಕನ್ನಡ ಕಲಿತೀನಿ ಅಂತೇಳಿ ಕನ್ನಡ ಕಲ್ತಿದ್ದಾರೆ. ಕನ್ನಡ ಕಲ್ತು ಎಂತ ಕನ್ನಡ ಕಲ್ತಿದ್ದಾರೆ ಅಂದ್ರೆ ಅವರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ತೆಲುಗಿನ ಅನೇಕ ಚಂದ್ರಶೇಖರ್ ಅಂತ ಒಂದು ಕಥೆಯನ್ನ ಒಬ್ಬ ಅಪರೂಪದ ಕಥೆಗಾರ ಅವರು ಅದನ್ನು ಕನ್ನಡಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು ಅದನ್ನು ಓದಿ ನನಗೆ ಆಶ್ಚರ್ಯ ಆಗೋಯ್ತು. ಎಷ್ಟು ಆ ಚಂದ್ರಶೇಖರ್ಗಿಂತನೂ ಆ ಮೂಲ ಕೃತಿ ಇದೆಯಲ್ಲ, ಅದಕ್ಕಿಂತನೂ ಆ ಕಥೆಗಳನ್ನು ಕನ್ನಡದಲ್ಲಿ ಕಟ್ಕೊಡುವಂತ ಕೆಲಸ ಇದೆಯಲ್ಲ, ದೊಡ್ಡ ಸಾಹಸದ ಕೆಲಸ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದು ರಾತ್ರಿಯಲ್ಲಿ ಓದಿದೆ, ಮಲಗಲೇ ಇಲ್ಲ. ಮಲ್ಕೊಂಡು ಸುಮ್ಮನೆ ಕಣ್ಣಾಡ್ಸೋಣ ಅಂತ ಹಾಕಿ ಓದಿದ್ರೆ ಬೆಳಿಗ್ಗೆವರೆಗೂ ಓದಿಸ್ಕೊಂಡ್ಬಂದೆ. ನಾನು ನಿದ್ರೆ ಮಾಡಲಿಲ್ಲ ಆ ದಿವಸ. ಫುಲ್ ಬೆಳಿಗ್ಗೆವರೆಗೂ ಆ ಚಂದ್ರಶೇಖರ್ ಅವರ ಕತೆ ಮರ್ತ್ಬಿಟ್ಟಿದ್ದೀನಿ, ಕಥಾ ಸಂಕಲನದ ಹೆಸರನ್ನು, ನೀಲಾಂಜನ ಅಂತ ಅನೇಕ ಕೃತಿಗಳನ್ನ, ನಮ್ಮ ಕನ್ನಡದ ಕಥೆಗಳನ್ನ ಮತ್ತು ಕನ್ನಡದ ಸಾಹಿತ್ಯವನ್ನ ತೆಲುಗಿಗೆ ಕಳಿಸುವಂಥದ್ದು ಮತ್ತು ತೆಲುಗಿನ ಅಪರೂಪದ ಸಾಹಿತ್ಯವನ್ನ ಕನ್ನಡಕ್ಕೆ ಭಾಷಾಂತರ ಮಾಡೋದ್ರ ಮೂಲಕ ಒಂದು ರೀತಿಯ ಅಪರೂಪದ ಬಾಂಧವ್ಯವನ್ನು ಬೆಸೆಯುವಂಥ ಕೆಲಸವನ್ನು ಮಾಡ್ತಾರೆ.
ನೀರಾಜನ.
ಈ ಭಾಷೆ ಎಲ್ಲ ಒಂದೇ, ನಾವು ಭಾರತೀಯರು ಅನ್ನೋ ಒಂದು ಮನೋಭಾವವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಅವರು ಈಗ ನಮ್ಮವರಾಗಿ ನಮಗೆ ಒಂದು ರೀತಿಯ ಹಿರಿಯ ಸೋದರಿಯಾಗಿ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಅವ್ರದೇ ಒಂದು ವಿಶೇಷವಾಗಿ ಕನ್ನಡವನ್ನು ಮಾತಾಡ್ತಾರೆ. ಈ ಕನ್ನಡ ನೋಡಿ, ಅವರು ಬಾಯಲ್ಲಿ ಕೇಳಿದ್ರೆ ಕೆಲವೆಲ್ಲ ಹೊಸ ಹೊಸ ಪದಗಳು ಬರ್ತವೆ. ಹಾಗಾಗಿ ನೋಡಿ, ಮೊನ್ನೆ ಒಂದು ಶಬ್ದಕೋಶವನ್ನು ಓದಿದೆ, ಅವ್ರ ಹೆಸರು ಮರ್ತೋಗ್ಬಿಡ್ತು. ಕನ್ನಡ ಸಾಹಿತ್ಯ ಪರಿಷತ್ನವರು ಬಿಡುಗಡೆ ಮಾಡಿದ್ದಾರೆ. 1,40,000 ಪದಗಳನ್ನ ಆ ಶಬ್ದಕೋಶದಲ್ಲಿ ಕಟ್ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ನಾವು ಪದಗಳ ಎಷ್ಟಿರ್ಬೋದು ಅದು ಇದು ಅಂತೇಳಿ ಒಂದು 100-200 ಹೇಳ್ತೀವಿ. 1,40,000 ಪದಗಳನ್ನ ಆ ಶಬ್ದಕೋಶದಲ್ಲಿ ಕಟ್ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅಪರೂಪದ ಭಾಷೆ ನಮ್ಮ ಕನ್ನಡ ಭಾಷೆ. ಅವರು ಕನ್ನಡ ವಿಸ್ತಾರವನ್ನ ಅವರ ಭಾಷೆಯಲ್ಲಿ ಕಟ್ಕೊಡುವುದರ ಮೂಲಕ ಕೆಲವು ಕನ್ನಡ ಪದಗಳನ್ನು, ಹೊಸ ಹೊಸ ಪದಗಳನ್ನ ಅದರಲ್ಲಿ ಕಥೆಗಳಲ್ಲಿ, ಅವರ ಕಾದಂಬರಿಗಳಲ್ಲಿ, ಬರವಣಿಗೆಯಲ್ಲಿ ತೋರಿಸ್ಕೊಡುವಂಥ ಕೆಲಸವನ್ನು ಮಾಡಿ ಕನ್ನಡವನ್ನು ಹಿಗ್ಗಿಸುವಂಥ ಕೆಲಸವನ್ನು, ಭಾಷೆಯನ್ನು ಹಿಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ರಂಗಣ್ಣವರು ಒಬ್ಬ ಅಪರೂಪದ ಪತ್ರಕರ್ತರು. ನಾನು ಅವರು ಎಳೆಯ ವಯಸ್ಸಿನಲ್ಲಿ, ಆಡುವ ವಯಸ್ಸಿನಿಂದ ನೋಡ್ತಾ ಇದ್ದೇನೆ. ಆವಾಗಿಂದನೂ ಅವರಿಗೆ ಹುಚ್ಚು ಬಿಟ್ಟೇ ಇಲ್ಲ. ಈ ಪತ್ರಿಕೆ, ಸಾಹಿತ್ಯ, ಸಂಸ್ಕೃತಿ, ಸಮ್ಮೇಳನ, ಸಮಾಜಮುಖಿ ಚಿಂತನೆಗಳು ಇವೆಲ್ಲ ಮಾಡಿಕೊಂಡು ನಿತ್ಯ ನಿರಂತರವಾಗಿ ನಮ್ಮ ಜೊತೆಯಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ಮಾದೇವ್ ಅವರು ಈಗಾಗಲೇ ಹೇಳಿದೆ, ಒಂದು ಬಲ್ಲೂರಿನ ಹತ್ತಿರದ ಒಂದು ಸಣ್ಣ ಹಳ್ಳಿಯಿಂದ ಬಂದ್ಕೊಂಡು ಈ ನಾಡಿನಾದ್ಯಂತ ಸುತ್ತಾರೆ. ಯಾವಾಗ ಎಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಗೊತ್ತಾಗೋದಿಲ್ಲ. ಬೆಂಗಳೂರಲ್ಲಿ ಮಾಡ್ತಾರೆ, ಬೆಳಗಾಮಲ್ಲಿ ಮಾಡ್ತಾರೆ, ಬಳ್ಳಾರಿಯಲ್ಲಿ ಮಾಡ್ತಾರೆ. ಪ್ರತಿ ವರ್ಷ 1ನೇ ತಾರೀಕು ಇಲ್ಲಂತೂ ತಪ್ಪಿಸೋದಿಲ್ಲ, ಮಾಡ್ತಾ ಮಾಡ್ತಾ ಬಂದಿದ್ದಾರೆ ಈ ಕಾರ್ಯಕ್ರಮವನ್ನು. ಅವರಿಗೆ ಎಲ್ಲ ಶ್ರೇಯಸ್ಸು ಸಿಕ್ಕಲಿ, ಅವ್ರ ಜೊತೆಯಲ್ಲಿ ನಾವು ಎಲ್ಲ ಇರೋಣ ಅಂತಲ್ಲಿ ಹೇಳ್ತೇನೆ. ಹಾಗೆ ನಾಡಗೀತೆಯನ್ನು ಹೇಳಿದಂಥ ಸುಜಾತ, ಹೊನ್ನಮ್ಮ, ಶಾಂತಮ್ಮ, ಶ್ವೇತಾ, ಸಿಂಚನ, ಹಾಗೆ ಸೋದರಿ ಪದ್ಮ ನೆಲ್ಲಿನಾಥಪುರ ಅವರು ಅಪರೂಪದ ನಿರೂಪಣೆಯ ಜವಾಬ್ದಾರಿ ಹೊತ್ಕೊಂಡು ನಿರ್ವಹಿಸ್ತಾ ಇದ್ದಾರೆ, ಶಿಕ್ಷಕಿಯವರು. ಹಾಗೆ ಮುಂದಿನ ಸಾಲಿನಲ್ಲಿ ವೆಂಕಟೇಶ್ ಅಂತೇಳಿ ನಮ್ಮ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳವರು. ಅನೇಕರು ನಿಮ್ಮ ಹೆಸರೆಲ್ಲ ಈಗಾಗಲೇ ಕವಿಗೋಷ್ಠಿ ನೀವೆಲ್ಲ ಇದ್ದೀರಿ, ನಿಮ್ಮ ಹೆಸರನ್ನ ಮತ್ತೆ ಹೇಳ್ತಾರೆ. ಹಾಗಾಗಿ ನಿಮ್ಮೆಲ್ಲರಿಗೆ ನಾನು ಇನ್ನೊಮ್ಮೆ ವಿಶೇಷವಾಗಿ ಸುದ್ದಿ ಮಾಧ್ಯಮದ ಬಂಧುಗಳು ನಮ್ಮ ಜೊತೆಯಲ್ಲಿದ್ದಾರೆ, ನಿಮ್ಮನ್ನು ಇನ್ನೊಮ್ಮೆ ತಮಗೆಲ್ಲ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಮುಂದೆ ಕವಿಗೋಷ್ಠಿ ಇದೆ. ಕವಿಗೋಷ್ಠಿ ಮೂಲಕ ನೋಡಿ, ಒಂದು 100 ಪೇಜ್ ಬರೆಯೋದನ್ನ 3 ಸಾಲಿನ ಕವನ ಕಟ್ಟಿಕೊಡ್ಬೋದು ಅಂತ ಒಂದು ಗಾದೆ ಇದೆ. ಆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ನೀವು ಮೂರು ಮೂರು ಸಾಲಿನಲ್ಲಿ ಅವರೆಲ್ಲ ಸಾಧನೆ ಸಿದ್ಧಿಗಳನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡ್ತೀರಿ. ಅದು ಒಳ್ಳೆಯ ಕೆಲಸ, ಅದು ಆಗಬೇಕಾಗಿದೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ನನಗೆ ನಾಲ್ವಡಿಯವರು ವೈಯಕ್ತಿಕವಾಗಿ ಯಾಕೆ ಪ್ರಿಯ ಆಗ್ತಾರೆ ಅಂತಂದ್ರೆ, ಅವರು ಅಧಿಕಾರಿಗಳಿದ್ದವರು ಅವರ ಸಂದರ್ಭದಲ್ಲಿ ಈ ರಿಸರ್ವೇಶನ್ ಇರುತ್ತಲ್ಲ, ಕನ್ನಡದಲ್ಲಿ ಏನು ಹೇಳ್ತೀರಿ, ಮೀಸಲಾತಿಯನ್ನ ವಿರೋಧ ಮಾಡ್ತಾರೆ.
ಮೀಸಲಾತಿ.
ಅಂತ ದೊಡ್ಡ ಮನುಷ್ಯ ನೋಡ್ರಿ ನಾಲ್ವಡಿಯವರು. ಇಲ್ಲ ಇಲ್ಲ, ಮೀಸಲಾತಿ ಬೇಕೇ ಬೇಕು, ಒಂದು 5 ಬೆರಳು ಸಮ ಗಟ್ಟಿಯಾಗಿ ಒಟ್ಟಿಗೆ ಇದ್ದರೆ ನಾವು ಒಂದು ಮುಷ್ಟಿ ಆಗ್ತದೆ. ಸಣ್ಣ ವ್ಯಕ್ತಿಯನ್ನು ನೀವು ಹೊಟ್ಟೆಗಿದ್ದ ವ್ಯಕ್ತಿಯನ್ನು ಇಟ್ಕೊಂಡು ನೀವು ಬಡಬಾಯಿಸ್ತಾ ಇದ್ದರೆ ಅದು ಆಗೋದಿಲ್ಲ. ಎಲ್ಲರೂ ಸಮಾನಾಂತರವಾಗಿ ಸಮಾನ ಬದುಕನ್ನು, ಹಸಿವನ್ನು ಹಂಚಿಕೊಳ್ಳುವಂಥ, ಸಂಸ್ಕೃತಿಯನ್ನು ಆರಾಧಿಸುವಂಥ, ಸಮಾಜಮುಖಿ ಚಿಂತನೆ ಮಾಡುವಂಥ ಶಕ್ತಿಯನ್ನು ಎಲ್ಲರಿಗೂ ನೀಡಬೇಕಾಗಿದೆ ಅಂತ ಹೇಳಿ ಮಿಲ್ಲರ್ ಆಯೋಗವನ್ನು ರಚನೆ ಮಾಡಿ 25 ಭಾಗ ಹಿಂದುಳಿದ ಜನಾಂಗಕ್ಕೆ ಮೊಟ್ಟ ಮೊದಲಿಗೆ ವಿಶ್ವದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ. ಆಮೇಲೆ ಹೆಣ್ಣು ಮಕ್ಕಳಿಗೆ ವೋಟಿಂಗ್ ಚುನಾವಣೆಯಲ್ಲಿ ನಿಮಗೆ ಹೆಣ್ಮಕ್ಳು 3ನೇ ದರ್ಜೆಯವರು ಅಲ್ಲ, ನಿಮ್ಗೆ ಓಟ್ ಹಾಕುವ ಹಕ್ಕೇ ಇರಲಿಲ್ಲ. ಅದನ್ನು ದಯಪಾಲಿಸಿ, ಸ್ತ್ರೀ ಅಂದರೆ ಮನುಕುಲದ ದೊಡ್ಡ ಶಕ್ತಿ, ಅದು ನಮಗೆ ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ ನಮ್ಮ ಬದುಕಿನಲ್ಲಿ ದೊಡ್ಡ ಆಸರೆಯನ್ನು ನೀಡಿದಂಥವರು ಹೆಣ್ಣು ಮನುಕುಲ ಅಂತ ಹೇಳಿ ಅವರಿಗೆ ಎಲ್ಲರ ವಿರೋಧದ ನಡುವೆ ಚುನಾವಣೆಯಲ್ಲಿ ಮತದಾನ ಮಾಡುವ ಹಕ್ಕನ್ನು ಸೃಷ್ಟಿ ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು.
ಹಾಗೆ ಹೇಳ್ತಾ ಹೋದರೆ ನಾನು ಮೂರು ಹೇಳುವಲ್ಲೆ. ನೋಡಿ, ಈಗ ಗಾಂಧೀಜಿಯವರು ಒಮ್ಮೆ ಬಂದು ಅರಮನೆಯಲ್ಲಿ ಉಳ್ಕೊಂಡಿರ್ತಾರೆ. ಅವರು ಒಂದು ವಿಶೇಷವಾಗಿ ಮೈಸೂರಿನ ಒಂದು ಸುತ್ತು ಹಾಕಿ ಬೆಳಗಿನ ವಾಯು ವಿಹಾರದಲ್ಲಿ ಏನೇನು ಇಲ್ಲಿ ನಡೀತಾ ಇದೆ ಅಂತ ಕೇಳ್ತಾರೆ. ಎಲ್ಲರೂ ಸಮೃದ್ಧಿ ಇದ್ದಾರೆ, ಬಡ ಒಬ್ಬ ಕೂಲಿಯ ಇವನು ನಿಮಗೆ ದಾರಿಯಲ್ಲಿ ದನಗಳು ಸಿಕ್ಕೋದಿಲ್ಲ, ಅವರಿಗೆ ಭಿಕ್ಷುಕರು ಸಿಗೋದಿಲ್ಲ. ನಾಲ್ವಡಿಯವರ ಕಾಲದಲ್ಲಿ ಗಾಂಧೀಜಿಯವರು ಬೆಳಿಗ್ಗೆ ಸುಮ್ಮನೆ ಒಂದು ವಾಕು ಬೆಳಿಗ್ಗೆ ಹೋಗ್ತಾರೆ ಮುಸ್ಕಾಕೊಂಡು, ಭಿಕ್ಷುಕರು ಸಿಗ್ತಾರೆ ಅಂತ ನೋಡ್ತಾರೆ, ಒಬ್ಬ ಭಿಕ್ಷುಕರು ಸಿಗೋದಿಲ್ಲ. ಒಬ್ಬ ರೈತ ಈ ನೊಗ ಏಣಿ ಮೇಲೆ ಇದನ್ನ ಹಾಕೊಂಡು ಹೋಗ್ತಾ ಇದ್ದನು, ಹಾಡು ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಏನಪ್ಪ ನಿನ್ಗೆ ಏನ್ ನಾನು ರೈತ ಅಂತ ಹೇಳ್ತಾನೆ. ಏನು ನಿನ್ಗೇನು ತೊಂದರೆ ಇಲ್ಲ, ನೀರು ಚೆನ್ನಾಗಿದೆ, ಎಲ್ಲವನ್ನು ನಮಗೆ ಸ್ವಾಮೀಜಿಯವರು ಕೊಟ್ಟಿದ್ದಾರೆ, ನಾಲ್ವಡಿಯವರು ಕೊಟ್ಟಿದ್ದಾರೆ, ನಿಮ್ಗೆ ಯಾವುದೇ ತೊಂದರೆ ಇಲ್ಲ, ಸುಭಿಕ್ಷವಾಗಿದ್ದೇವೆ ಅಂತೇಳಿ ಅವ್ರು ಹೇಳ್ತಾರೆ. ಹಾಗೆ ಸ್ತ್ರೀಯರನ್ನ ನೋಡ್ತಾರೆ, ಸಂಗೀತಗಾರರು ನೋಡ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡಿ ಮಹಾರಾಜರು ಆ ಸಂದರ್ಭದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಅಂತ ಮಾಡ್ತಾರೆ. ನೋಡಿ, ನಮಗೆಲ್ಲ ನಾವು ಒಬ್ಬೊಬ್ಬರೇ ಇರಬೇಕು, ನಮ್ಮದೇ ಎಲ್ಲ ರಾಜ್ಯಭಾರ. ಇಡೀ ದೇಶದಲ್ಲಿ ಜಿಲ್ಲೆಗೊಬ್ಬರನ್ನು ಆಯ್ಕೆ ಮಾಡಿಕೊಂಡು ಪ್ರಜಾಪ್ರತಿನಿಧಿ ಸಭೆ ಅಂತ ಮಾಡಿ, ನಿಮಗೊಂದು ವಿಶೇಷ ಏನು ಅಂದರೆ, ನಮ್ಮ ತಾತ ಮಡ್ಡಿಕೆರೆ ಹಿರೇಗೌಡ ಅಂತೇಳಿ ಆ ಸಭೆಯ ಸದಸ್ಯರಾಗಿದ್ದರು. ನಮ್ಮ ತಾತ ಹಿರೇಗೌಡ ಅಂತ, ಮಡ್ಡಿಕೆರೆ ಹಿರೇಗೌಡ. ನಾನು ಯಾವುದೋ ಗೆಜೆಟಲ್ಲಿ ನೋಡ್ತಾ ಮೊನ್ನೆ ನೋಡಿ ನನಗೆ ಸಂಭ್ರಮ ಅನ್ನಿಸ್ತು, ನನಗೆ ಮರ್ತೇ ಬಿಟ್ಟಿದ್ರಲ್ಲಿ ನಮ್ಮ ತಾತನ ಅಂತೇಳಿ. ಅವರಲ್ಲಿ ಭಾಷಣ ಮಾಡಿದ್ದು ಮತ್ತು ಮಾತಾಡಿದಲ್ಲಿ ದಾಖಲೆ ಆಗಿದೆ. ಆ ಕಾಲದಲ್ಲಿ ಅವರು ವಿಚಾರವಂತರಾಗಿ ಈ ಸರಳ ವಿವಾಹದ ಬಗ್ಗೆ, ಹಬ್ಬ ಹರಿದಿನಗಳ ಬಗ್ಗೆ ಸರಳವಾಗಿ ಮಾಡಬೇಕು, ಮದುವೆಯನ್ನು ಸರಳ ಮಾಡಬೇಕು ಅಂತೇಳಿ ಆವಾಗ ಒಂದು ಹಕ್ಕೊತ್ತಾಯನ ಮಾಡುವಂಥವ್ರು ಹಿರೇಗೌಡರು. ಅವರು ಅವರ ಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯಾಗಿ ಈಗ MP ಇದ್ದಾಗೆ ನನ್ಗೆ ಹೆಮ್ಮೆ ಏನು ಅಂತಂದರೆ, ಅವರು ಸ್ಥಾಪನೆ ಮಾಡಿದಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಅವರ ನಾಲ್ವಡಿ ಕೃಷ್ಣರಾಯರು ಪ್ರಾರಂಭ ಮಾಡಿದ ಆ ಸಂಸ್ಥೆಯಲ್ಲಿ ನಾನು ಎರಡನೇ ಬಾರಿಗೆ ಆಯ್ಕೆ ಆಗಿರಲಿಲ್ಲ. ಇದೆಲ್ಲ ನಿಮ್ಮ ಶ್ರೀರಕ್ಷೆ ಅಂದ್ಕೊಂಡು ಹೆಮ್ಮೆಯಿಂದ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೀನಿ. ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದವರು ಅವರೇ. ಉಚಿತವಾಗಿ ಒಂದು ಆಶ್ರಯವನ್ನು ಕೊಟ್ಟು, ಹಣವನ್ನು ಕೊಟ್ಟು, ಅವರ ಮಗ ಚಾಮರಾಜ ಒಡೆಯರವರು 25,000 ರೂಪಾಯಿಗಳನ್ನ ದೇಣಿಗೆ ಹಾಕಿ ಕೊಡ್ತಾರೆ. ಅವರು ಎಷ್ಟೋ 1 ಲಕ್ಷ ರೂಪಾಯಿನೇನೋ ಕೊಡ್ತಾರೆ. ಬರೀ ಸಾಹಿತ್ಯ ಎಲ್ಲ ರಚನೆ ಆಗಬೇಕಾಗಿದೆ, ಸಾಹಿತ್ಯವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು. ಆಂಗ್ಲ ಭಾಷೆಯವರು ಪಿಳಿ ಪಿಳಿ ಅಂತ ಕಣ್ಣು ಬಿಡ್ತಾ ಇರುವ ಕಾಲದಲ್ಲಿ ನಮ್ಮಲ್ಲಿ ಹತ್ತಾರು ಮಹಾಕಾವ್ಯಗಳು ರಚನೆ ಆಗಿದ್ದಾವೆ. ಅವನ್ನೆಲ್ಲ ಕಾಪಿಟ್ಟು ಮುಂದಿನ ಪೀಳಿಗೆಗೆ ಅದನ್ನು ಕೊಡಮಾಡುವಂಥ ಕೆಲಸ ಮಾಡಬೇಕು ಅಂತೇಳಿ ಸಾಹಿತ್ಯ ಪರಿಷತ್ತನ್ನು ಆರಂಭ ಮಾಡಿ ಸುಮಾರು 15,000 ಕೃತಿಗಳನ್ನು ಸಾಹಿತ್ಯ ಪರಿಷತ್ತು ಇದುವರೆಗೂ ಬಿಡುಗಡೆ ಮಾಡಿದೆ.
ಎಲ್ಲ ಮಹಾಕಾವ್ಯಗಳನ್ನು ಮುದ್ರಿಸಿ ಅವನ್ನು ಸಂರಕ್ಷಿಸಿ ಅತಿ ಕಡಿಮೆ ಬೆಲೆಗೆ ಕೊಡುಮಾಡುವಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಅದಕ್ಕೆ ಪ್ರೇರಣೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಮೊದಲನೇ ಅಧ್ಯಕ್ಷರು ಅವರೇ ಆಗಿರ್ತಾರೆ. ನಂಜುಂಡಯ್ಯ ಅಂತೇಳಿ ಅವರು ಆಗ್ಲಿಕ್ಕೆ ನೋಡ್ತಾರೆ, ಇವರು ಸ್ವಲ್ಪ ದಿವಸ ಕಾಲ ಅಧ್ಯಕ್ಷ ಆಗಿರ್ತಾರೆ. ಸಂಪೂರ್ಣ ಗೌರವ ಅಧ್ಯಕ್ಷರಾಗಿ ಅದರ ಮಾರ್ಗದರ್ಶನವನ್ನು ಮಾಡಿ ಈ ವಿಶ್ವಖ್ಯಾತಿಯನ್ನು ಪಡೆಯುವಂತಾಗಿದೆ. ಅತ್ಯಂತ ಹೆಚ್ಚು ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ಸದಸ್ಯರು ಹೊಂದಿರತಕ್ಕಂಥದ್ದು ಸಾಹಿತ್ಯ ಪರಿಷತ್ತು. ಅದರ ಸಂಸ್ಥಾಪಕರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗೆ ಹೇಳ್ತಾ ಹೋದರೆ ಬೇಜಾನು ಇದೆ. ಮೈಸೂರು ಬ್ಯಾಂಕ್ ಇರ್ಬೋದು, ಮೈಸೂರು ಮೆಡಿಕಲ್ ಕಾಲೇಜ್ ಇರ್ಬೋದು, ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಆಮೇಲೆ ಒಂದು ರಾಷ್ಟ್ರ ಮಟ್ಟದ ಒಂದು ಸಂಸ್ಥೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಅಂತೇಳಿ ರಾಷ್ಟ್ರ ಮಟ್ಟದ ಒಂದು ಸಂಸ್ಥೆಯನ್ನು ಉಚಿತವಾಗಿ ಜಾಗವನ್ನು ಕೊಟ್ಟು ಅದನ್ನು ಸ್ಥಾಪನೆ ಮಾಡಿ ವಿಶ್ವಮಟ್ಟದ ಅನೇಕ ಸಲಹೆ ಸಹಕಾರವನ್ನು ಆ ಸಂಸ್ಥೆ ಬೆಂಗಳೂರಿನಿಂದ ನೀಡ್ತಾ ಇದೆ. ಅದನ್ನು ಸ್ಥಾಪನೆ ಮಾಡಿದರು. ಬಹಳ ಮುಖ್ಯವಾಗಿ ಅನ್ನ, ಅಕ್ಷರ, ಆರೋಗ್ಯ, ಸಂಗೀತ, ಸಾಹಿತ್ಯ, ಯೋಗ, ನೃತ್ಯ, ರೈತರ ಭವನಗಳು, ಕಾರ್ಖಾನೆಗಳು, ಬ್ಯಾಂಕು, ಮೈಸೂರು ಬ್ಯಾಂಕು ಎಲ್ಲವನ್ನ ಕಟ್ಟಿಕೊಡುವುದರ ಜೊತೆ ಜೊತೆಯಲ್ಲಿ ಯಾವುದನ್ನು ಬಿಟ್ಟಿಲ್ಲ.